ಇಲ್ಲಿ ಸ್ವಲ್ಪ ತರಕಾರಿ ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಹೂಕೋಸು, ಒಂದು ಆಲೂಗೆಡ್ಡೆ, ಎರಡು ಟೊಮೊಟೊ, ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ. ಇದೆಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ, ಕಟ್ ಮಾಡ್ಕೊಳ್ತೀನಿ ಮೊದಲಿಗೆ. ನಾನು ಇಲ್ಲಿ ಮಸಾಲೆ ಐಟಮ್ಸ್ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಮೊಗ್ಗು, ಇದು ಸೋಂಪು ಮತ್ತು ಜೀರಿಗೆ, ಉಪ್ಪನ್ನು ಹಾಕ್ಕೊಂಬಿಟ್ಟಿದ್ದೀನಿ ಮಸಾಲೆ ಐಟಮ್ಸು. ಮತ್ತು ಕೊತ್ತಂಬರಿ ಸೊಪ್ಪು ಕಡ್ಡಿ, ಐದು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಸ್ವಲ್ಪ ಈರುಳ್ಳಿ. ಇದಿಷ್ಟು ನೀರು ಹಾಕ್ಕೊಂಡು ಮೊದಲಿಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ, ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಇವಾಗ ಸ್ವಲ್ಪ ಸೋಂಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ಎಣ್ಣೆಲೇ ಎಣ್ಣೆನೇ ಹಾಕ್ಕೊಂಡು ಉಪಯೋಗಿಸ್ಕೋಬೋದು, ಒಗ್ಗರಣೆ ಮಾಡ್ಕೋಬೋದು. ಸ್ವಲ್ಪ ಎಲ್ಲ ಥರ ಮಿಕ್ಸ್ ತರಕಾರಿಗಳು, ಒಂದು ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಅಮೆರಿಕನ್ ಜೋಳ ಒಂದು ಕಪ್ ಹಾಕ್ಕೋತಾ ಇದ್ದೀನಿ, ಸಣ್ಣ ಕಪ್ಪಲ್ಲಿ. ನೀವು ಹಸಿ ಕಾಳಿದ್ದಾಗ ಹಸಿ ಕಾಳು ಹಾಕ್ಕೋಬೋದು. ನಾನು ಹಸಿದು ತೊಗರಿ ಕಾಳು ಒಂದು ಕಪ್ ಹಾಕ್ತಾಯಿದ್ದೀನಿ. ಅವರೆಕಾಳು ಹಾಕ್ಬೋದು. ಏನಿಲ್ಲ ಅಂದರೆ ಒಣ ಬಟಾಣಿ ನೆನೆಸ್ಬಿಟ್ಟು ಹಾಕ್ಬೋದು, ಹೆಸರು ಬೇಳೆ ಹಾಕ್ಕೋಬೋದು ಬೇಕಾದರೆ. ಹಸಿ ಕಾಳು ಸಮಯದಲ್ಲಿ ಸೀಸನ್ನಲ್ಲಿ ಹಸಿ ಕಾಳು ಹಾಕ್ಕೋತಾ ಇದ್ದೀನಿ ನಾನು. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ರುಬ್ಬಾಕಿರೋ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಇದು ರುಬ್ಬಿರೋದು ಫ್ರೈ ಆಗಲಿ. ಒಂದಕ್ಕಿಗೆ ಎರಡು ನೀರು ಅಂತ ಜಾರೆಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಉಪ್ಪು ರುಬ್ಬಕ್ಕೆ ಹಾಕಿದ್ದೆ ನಾನು. ಇಲ್ಲಿ ಒಂದು ಕೆಂಪಕ್ಕಿ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ ನೀರು, ಆಮೇಲೆ ಅಕ್ಕಿ ಹಾಕೋಣ. ಉದ್ರಾಗಿ ಬರುತ್ತೆ ಕುದಿಯೋ ನೀರಿಗೆ ಅಕ್ಕಿ ಹಾಕಿದ್ರೆ.
ರುಚಿ ನೋಡ್ಕೊಳ್ಳಿ ಸರಿ ಇದೆಯಾ ಅಂತ. ಇದು ಚೆನ್ನಾಗಿ ಒಂದು ಕುದಿ ಬರಲಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ಅಕ್ಕಿ ಹಾಕ್ಬಿಡೋಣ. ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು ಹಾಕಿದ್ದೀನಿ. ಕೆಂಪಕ್ಕಿ ಯಾವ ಅಕ್ಕಿ ಬೇಕಾದ್ರೂ ಹಾಕೋಬೋದು. ನಾವು ಯಾವಾಗಲಾದರೂ ಉಪಯೋಗಿಸ್ತಾ ಇರ್ತೀವಿ ಕೆಂಪಕ್ಕಿನೂ. ನೀವು ಯಾವ ಅಕ್ಕಿ ಬೇಕಾದ್ರೂ ಹಾಕ್ಕೊಳ್ಳಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ಎರಡು ವಿಷಲ್ ಬಂದಿದೆ. ಇವಾಗ ಇವಾಗ ಕುಕ್ಕರ್ ಮುಚ್ಚಳ ತೆಗಿಯೋಣ. ಕೆಳಗಡೆಯಿಂದ ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ರೀತಿ ಸರ್ವ್ ಮಾಡ್ಕೊಳ್ಳಿ. ಮೊಸರು ಬಜ್ಜಿ ಮಾಡ್ಕೋಬೋದು ಬೇಕಿದ್ದರೆ. ಚಳಿ ಅಲ್ವಾ, ನಾನು ಬರೀ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಮ್ಮೆ ಈ ರೀತಿ ಪಲಾವ್ ನೀವು ಮಾಡಿ ನೋಡಿ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಕಾಳಿದೆ, ತರಕಾರಿಗಳಿದೆ, ತುಂಬ ಇಷ್ಟಪಡ್ತಾರೆ. ಇಲ್ಲಿ ಸ್ವಲ್ಪ ಶುಂಠಿ, ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿ, ಒಂದು ಹದಿನೈದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ತೆಂಗಿನಕಾಯಿ ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಳ್ದೆ ಪುಡಿ ಮಾಡ್ಕೊಳ್ತೀನಿ ಮೊದಲಿಗೆ. ಇಲ್ಲಿ ನಿಂಬೆಹಣ್ಣಿನ ರಸನ ಫ್ರೀಝರಲ್ಲಿ ಇಟ್ಕೊಂಡಿರ್ತೀವಿ. ಇದನ್ನು ಸ್ವಲ್ಪ ಈಚೆ ತೆಗೆದ್ರೆ ರಸ ಬಿಟ್ಕೊಳ್ಳುತ್ತೆ. ನಿಂಬೆಹಣ್ಣು ಹಾಗೆ ಇಟ್ಟರೆ ಕೊಳ್ತೋಗುತ್ತೆ. ಈ ಥರ ಐಸ್ ಕ್ಯೂಬ್ ಆರು ಮಾಡ್ಕೊಬೋದು. ಐಸ್ ಇದಕ್ಕೆ ಹಾಕ್ಬಿಟ್ಟು ನಾನೊಂದು ಡಬ್ಬಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಈಚೆ ಇಟ್ಟರೆ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ರಸ ಹಾಕ್ಕೊಳ್ಳೋಣ. ಈ ಥರ ಚಿತ್ರಾನ್ನ ಗೊಜ್ಜು ಮಾಡಿಕೊಂಡ್ರೆ ಈರುಳ್ಳಿ ಇಲ್ಲದೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೊದಲು ಪುಡಿ ಮಾಡ್ಕೊಳ್ತೀನಿ ಸಣ್ಣಗೆ. ಸ್ಟವ್ ಆನ್ ಮಾಡಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತೀನಿ. ಇದು ಸ್ವಲ್ಪ ಎಲ್ಲ ಫ್ರೈ ಆಗಲಿ. ಸ್ವಲ್ಪ ಎಲ್ಲ ಫ್ರೈ ಆಗಲಿ. ಇಲ್ಲಿ ಸ್ವಲ್ಪ ಕರಿಬೇವು, ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಬೇಕಾದ್ರೆ ಈಗ ಬೇಕಾದರೂ ಹಾಕೋಬೋದು, ಇಲ್ಲ ಚಿತ್ರಾನ್ನ ಕಲಸುವಾಗ ಬೇಕಾದರೂ ಹಾಕೋಬೋದು. ನಾನು ಇವಾಗಲೇ ಹಾಕ್ಬಿಡ್ತೀನಿ, ನಮ್ಮ ಇಷ್ಟದ ಪ್ರಕಾರ ಹಾಕೋಬೇಕು. ಇದು ಚೆನ್ನಾಗಿ ಕೆಂಪುಗಾಗುವವರೆಗೆ ಫ್ರೈ ಮಾಡೋಣ.
ತೋರಿಸಿರೋ ಸಾಮಾನೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪುಡಿ ಮಾಡೋಕ್ಕೂ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಮೇಲೂ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಇದು ಈಚೆ ತೆಗೆದಿಟ್ಟ ಮೇಲೆ ಈ ಥರ ರಸ ಬರುತ್ತೆ, ನಿಂಬೆ ರಸ ಆಗುತ್ತೆ ಇದು. ಇದನ್ನು ಹಾಕೋಣ. ಆಮೇಲೆ ಕಡಲೆಕಾಯಿ ಬೀಜ ಚೆನ್ನಾಗಿ ಫ್ರೈ ಆಗ ಇಷ್ಟು ಫ್ರೈ ಆದಮೇಲೆ ಕಡಲೆಕಾಯಿ ಬೀಜ ಇಷ್ಟು ಕೆಂಪಗಾದ್ಮೇಲೆ ಪುಡಿ ಮಾಡಿರೋದು ಹಾಕೋಣ. ನೀರು ಸ್ವಲ್ಪನೂ ಹಾಕಬಾರ್ದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕೋಣ. ಇದು ಎಲ್ಲಿ ಎಣ್ಣೆಯಲ್ಲಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಉರಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯ್ದು, ಕೊತ್ತಂಬರಿ ಸೊಪ್ಪು, ಆ ಬೆಳ್ಳುಳ್ಳಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಫ್ರೈ ಫ್ರೈ ಆಗಲಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ನಮಗೆ ನಿಂಬೆ ರಸ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಆಫ್ ಮಾಡಿಬಿಟ್ಟು ಹಾಕಬೇಕು ನಿಂಬೆ ರಸ. ನಾನು ಅರಿಶಿನದ ಪುಡಿನೂ ಆಫ್ ಮಾಡಾದ್ಮೇಲೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ, ಈ ಸ್ಪೂನಲ್ಲಿ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಂಬೆ ರಸ. ನಾವು ಈ ರೀತಿ ಫ್ರೀಝರ್ನಲ್ಲಿ ಇಟ್ಕೊಂಡ್ಬಿಡ್ತೀವಿ, ಬೇಕಾದಾಗ ನಿಂಬೆ ರಸ ಹಾಕ್ಕೊಳ್ತೀವಿ. ನಿಂಬೆ ರಸ ಎಷ್ಟು ಹಾಕಿದ್ರೂ ಚೆನ್ನಾಗುತ್ತೆ ಹುಳಿ ಹುಳಿಯಾಗಿ. ಇವಾಗ ಎಲ್ಲ ಮಿಕ್ಸ್ ಮಾಡಿದ್ರೆ ಚಿತ್ರಾನ್ನದ ಗೊಜ್ಜು ರೆಡಿ. ಇದು ಅನ್ನಕ್ಕೆ ಕಲಸಕ್ಕೆ ರೆಡಿಯಾಗಿರ್ತದೆ. ಇದನ್ನು ಫ್ರಿಜ್ಜಲ್ಲಿ ಒಂದು ಡಬ್ಬಿಲಿ ಹಾಕಿ ಇಟ್ಕೊಂಡು ಎಂಟು ದಿವಸ ಹದಿನೈದು ದಿವಸವರೆಗೂ ಇಟ್ಕೊಂಡು ಬೇಕಾದಾಗ ಕಲಿಸ್ಕೋಬೋದು. ಇವಾಗ ಅನ್ನಕ್ಕೆ ಕಲಸೋಣ.